ಒಂದು ಹೆಲಿಕಾಪ್ಟರ್, ಒಂದು ಜೆಟ್ ವಿಮಾನ ಖರೀದಿಸಲಿಕ್ಕೆ ಮುಂದಾಗಿದೆ ಸರ್. ಅಭಿವೃದ್ಧಿ ಕೆಲಸಗಳು ರಾಜ್ಯದಲ್ಲಿ ಎಲ್ಲೂ ಇಲ್ಲ ಅಂತೇಳಿ ಜನರೆಲ್ಲ ಕೂಗಾಟ ಆಗಿಲ್ಲ, ವಿರೋಧ ವ್ಯಕ್ತಪಡಿಸುವ ಮಟ್ಟದಲ್ಲಿ ಈ ನಿಟ್ಟಿನಲ್ಲಿ ಅವಶ್ಯಕತೆ ಇದೆ ಸರ್ ಆಗಿದ್ರೆ ಸರ್ಕಾರದಿಂದ ತಗೊಳ್ಳಿ.
ನೋಡಿ, ಹೆಲಿಕಾಪ್ಟರ್ ಅವಶ್ಯಕತೆ ಇಲ್ಲ, ವಿಮಾನನೂ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕರ್ನಾಟಕ ಸಾಕಷ್ಟು ರೈಲ್ವೆ ಅದಾವ. ರೈಲ್ವೆದಲ್ಲಿ ಮುಖ್ಯಮಂತ್ರಿ ಪ್ರಯಾಣ ಮಾಡೋದು ಕಲಿಬೇಕು. ಒಂದು ರಾತ್ರಿ ಅದ್ರಾಗ ಮಕ್ಕೊಂಡು ಹೋದ್ರೆ ಏನಾಗೋದಿಲ್ಲ, ಅದೇ ಮನೆ ಇದ್ದಂಗೆ ಅದ ಈಗ ಟ್ರೈನ್ಗಳು.
ಕರೆಕ್ಟ್.
ಸಾರ್ವಜನಿಕ ದುಡ್ಡು, ಅದೇ ದುಡ್ಡು ಕೋಟ್ಯಾಂತರ ರೂಪಾಯಿ ನೀವು ಹಾಳು ಮಾಡ್ಲಕತ್ತಿರಲ್ಲ. ಅದೇ ಬಡವ್ರಿಗೆ ಮನೆ ಕಟ್ಟಿಕೊಡ್ರಿ, ಲಕ್ಷಾಂತರ ಮನೆ ಆಗ್ತಾವ. ಒಂದು ಬೆಂಗಳೂರಿನಿಂದ ಬಿಜಾಪುರಕ್ಕೆ ಒಂದು ಹೆಲಿಕಾಪ್ಟರ್ ಬರ್ಬೇಕಾದ್ರೆ 25 ಲಕ್ಷ ರೂಪಾಯಿ ತಗೋತಾರೆ. ಬೆಂಗಳೂರಿನಿಂದ ಇವ್ರು ದಿಲ್ಲಿಗೆ ಹೋಗ್ತಾರಲ್ಲ ಮುಖ್ಯಮಂತ್ರಿಗಳು, ಕನಿಷ್ಠ 75ರಿಂದ 1 ಕೋಟಿ ರೂಪಾಯಿ ಕೊಡ್ತಾರೆ. ಯಾರ ಅಪ್ಪನ ದುಡ್ಡು ಅದು ಕೊಡ್ತಾರೆ? ಯಾರೇ ಮುಖ್ಯಮಂತ್ರಿ ಆದವರು ರಾಜ್ಯದ ಬಡವರಿಗೆ ಅದನ್ನು ಉಪಯೋಗ ಮಾಡಬೇಕು ಹೊರತು, ಈಗಾಗಲೇ ಸಾಕಷ್ಟು ಮಾಹಿತಿ ಹಾಕದಾಗ ತೆಗೆದಾರೆ ನೂರಾರು ಕೋಟಿ ರೂಪಾಯಿ ಹೆಲಿಕಾಪ್ಟರ್ಗೆ ಎಲ್ಲ ನಮ್ಮ ಸರ್ಕಾರ ಇದ್ದಾಗೂ ಹಾರಾಡ್ಯಾರ.
ಒಂದೇ ಭಾರತ ಟ್ರೈನ್ ಅದ ಬೇಕಾದಾಗ.
ಒಂದೇ ಭಾರತ್ ನೋಡ್ರಿ, ಒಂದೇ ಭಾರತ್. ನಾನೇ ಮನೆ ಬಂದೆ, 6 ಗಂಟೆಗೆ ಬರ್ತಾನೆ ಬೆಂಗಳೂರು, 10 ಗಂಟೆಗೆ ಹುಬ್ಳ್ಯಾಗ ಇರ್ತಾನೆ. ಏನಿರ್ತದೆ ಆರಾಮ್ ಬರ್ತೀವಿ. 4 ಸಲ ತಿಲ್ಲ ಕುಳ್ಳ ಕೊಡ್ತಾರೆ. ಅದನ್ನ ಬಿಟ್ಟು ಮುಖ್ಯಮಂತ್ರಿಗಳಿಗೆ ಏನಾಗೈತಿ, ಇದು ಹವ್ಯಾಸ ಆಗೈತಿ, ಶೋಕಿ, ಅದು ದುರ್ದೈವ.
ಸರ್, Dharmasthala ಷಡ್ಯಂತ್ರದಲ್ಲಿ ಒಡನಾಡಿ ಸಂಸ್ಥೆ ಹೆಸರು ಕೇಳಿ ಬರುತ್ತೆ ಸರ್. ಒಡನಾಡಿ ಸಂಸ್ಥೆ ಅಧ್ಯಕ್ಷರು ಏನೋ ಇವ್ರನ್ನೆಲ್ಲ ಕಳಿಸ್ಕೊಟ್ಟು ಅದು ಪ್ರಚಾರ ಮಾಡಿರೋದು ಅಂತ.
ನನಗೇನು ಗೊತ್ತಿಲ್ಲ, ಅಲ್ಲಿ ಏನಾಗಿದೆಯೋ ಗೊತ್ತಿಲ್ಲ. ಆದ್ರೆ ನಡೆದಂಥದ್ದು ಭಾಳ ಭಾಳ ಖೇದಕರ, ಹಂಗಾಗಬಾರ್ದಾಗಿತ್ತು. ಯಾರೇ ಸಂಚು ದೇವ್ರ ವಿರುದ್ಧ ಮಾಡ್ತಾರೆ, ದೇವ್ರ ಶಿಕ್ಷೆ ಕೊಡ್ತಾರೆ. ನಾವ್ಯಾರು ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ ಅವ್ರಿಗೆ ನಾ ಸುಮ್ಮನೆ ವಿದೌಟ್ ಪ್ರೂಫ್ ನಾ ಹೇಳುದಿಲ್ಲ. ಒಟ್ಟು ನಾ ಹೇಳೋದೇನಂದ್ರೆ, ಯಾರು ಅಂತ ತಪ್ಪು ಮಾಡ್ಯಾರ ದೇವ್ರ ಶಿಕ್ಷೆ ಕೊಡ್ತಾನೆ, ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಡ್ತಾನೆ.